ಕಿರಣ್ ಕುಮಾರ್ ಅಂತ. ಇಲ್ಲಿವರೆಗೂ ನಮಗೆ ಒಂದು ಮಾಹಿತಿ ಕೊಡ್ತಾಯಿದ್ದೆ ಅವಾಗವಾಗ ಅಗ್ರಿಕಲ್ಚರಲ್ಲೆಲ್ಲ ಹೂವು ಗ್ರೋ ಮ್ಯಾಜಿಕ್ ಇದನ್ನೆಲ್ಲ ಬಳಸಿ ನಾನು ರೈತರಿಗೆ ಒಳ್ಳೆ ಮಾಹಿತಿ ಕೊಟ್ಟು ಇಳುವರಿ ತೆಗ್ದೀನಿ. ಇದೇ ಥರನೇ ತಲೆ ಕೂದಲು ಸಹ ಎಷ್ಟೋ ಜನ ಕುದುರುತ್ತಾ ಇದೆ. ಇಲ್ಲೂ ಕ್ರಾಫ್ಟ್ ಮಾಡಬೇಕು ಅಂತ ಎಷ್ಟೋ ಜನ ಕೊಟ್ಟಿದ್ದೀನಿ, ಬಂದಿದೆ. ಅದರಲ್ಲಿ ಒಬ್ಬರದ್ದು ನಾನು ಆಗಲೇ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಮಾರುತಿನವ್ರದ್ದು ಅವ್ರು ಬರ್ತಾಯಿದೆ. ಈಗ ತಲೆ ಕೂದಲು ಹುಟ್ಟೋದಕ್ಕೆ ಏನು ಮಾಡಬೇಕು, ಉದುರದೇ ಇರೋದಕ್ಕೆ ಏನು ಮಾಡಬೇಕು ಅಂತಂದರೆ, ಮೊದಲನೇದಾಗಿ ಅವ್ರು ಏನು ಕುದುರುತ್ತದೆ, ಎಷ್ಟು ಏಜು ನೋಡ್ಕೋಬೇಕು. ಈಗ ಸುಮಾರು ಸಾಮಾನ್ಯ ಏಜ್ ಅಂತಂದರೆ ಅವ್ರು ಟೆನ್ಷನ್ ಇರುತ್ತೆ, ಅವರಿಗೆ ನಾವು ಫೈಟರ್ಸ್ ಅಂತ ಕೊಡ್ತೀವಿ. ಅವರಿಷ್ಟ ತಗೊಂಡು ತಗೋಬೋದು, ಬಿಟ್ಟರೆ ಬಿಡ್ಬೋದು. ತಗೊಳೋದ್ರಿಂದ ಅವ್ರಿಗೆ ಕೆಲಸದ ಒತ್ತಡ ಜಾಸ್ತಿ ಇದ್ದರೆ ಕಮ್ಮಿ ಆಗುತ್ತೆ. ಇದೇ ಥರ ಅವ್ರಿಗೆ ಬಾಡಿನಲ್ಲಿ ವಿಟಮಿನ್ಸ್ ಕಡಿಮೆ ಇರುತ್ತೆ, ಅದಕ್ಕೋಸ್ಕರ ಉದ್ರಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಗಂಡು ಮಕ್ಕಳಾದರೆ ಇದು ಎಲಿಮೆಂಟ್ಸು ಇದರೊಳಗಡೆ ಎಕ್ಸ್ಟ್ರಾಕ್ಟ್ ಮಾಡಿರೋಂಥದ್ದು ಬಟಾಣಿ ಇರ್ಬೋದು, ಡ್ರೈ ಫ್ರೂಟ್ಸು ಈ ಥರದಲ್ಲಿ ಹಾಕಿದ್ದಾರೆ. ಇದು ತುಂಬ ಚೆನ್ನಾಗಿರುತ್ತೆ. ಗಂಡು ಮಕ್ಕಳಿಗೆ ನಾವು ಸ್ಟ್ರಾಂಗ್ ಮಾಡೋಕ್ಕೆ ಕೊಡ್ಬೋದು, ಓಕೆನಾ? ಸ್ಟಾಮಿನಾ ಬಿಲ್ಡಪ್ ಆಗ್ತಾ ಹೋಗುತ್ತೆ. ಅದೇ ಥರ ಜಿಮ್ಗೆ ಹೋಗದೆ ಏನೋ ಮಾಡುತ್ತೆ. ಅದೇ ಥರ ಹೆಣ್ಮಕ್ಳಿಗಾದ್ರೆ ನಾವು ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಇದನ್ನು ಕೊಡ್ಬೋದು. ಕಾಫಿ ಟೀ ಬದಲಾಗಿ ನಾವು ಇದನ್ನು ಪೌಡ್ರನ್ನ ನಾವು ಹಾಕಿದ್ರೆ ನೀರು ಥರ ಕರ್ಗೋಗುತ್ತೆ, ಹಾಲು ಥರ. ಇದು ನೋಡಿ, ಈ ಥರ ಪೌಡ್ರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಇಲ್ಲದೇ ಕಾಫಿ ಟೀ ನಾವು ಬದಲಾಗಿ ಇದು ಕುಡಿಬೋದು. ನೀರು ಹಾಕಿದ್ರೆ ಕ್ಲೀನಾಗಿ ಕರ್ಗುತ್ತೆ. ಇದು ಅಷ್ಟೇ. ಇದು ಪೌಡ್ರ್ ನಮಗೆ ಅರ್ಧ ಖಾಲಿ ಮಾಡಿದ್ದೆ ನಾನು, ಓಕೆನಾ? ಇದು ಇಷ್ಟ ಆಯಿತು. ನೆಕ್ಸ್ಟ್ ಬಂದು ನಾವು ಶಾಂಪು ಅಂತ ಬಳಸ್ತಾಯಿದ್ವಿ ಯಾವಾಗಲೂ, ಆ್ಯಂಟಿ ಡ್ಯಾಂಡ್ರಫ್ ಅಂತ. ಇದು ಸುಮಾರು ದಿವಸದಿಂದ ಬಳಸ್ತಾಯಿದ್ದೀವಿ, ಒಂದು ವರ್ಷಗಟ್ಟಲೆ, ಅಂದರೆ ಸುಮಾರು 2016ರಿಂದ ಇದು ಬಳಸ್ತಾಯಿದ್ದೀವಿ ಅಂತ ಹೇಳ್ಬೋದು ಈ ಕಂಪ್ನಿ ಇದನ್ನು. ಈಗ ಸಾಮಾನ್ಯವಾಗಿ ತಲೆ ಕೂದಲು ಉದ್ರಕ್ಕೆ ಸ್ಟಾರ್ಟ್ ಆದಮೇಲೆ ಏನು ಮಾಡೋದು, ಕಂಪ್ಲೀಟ್ ಕೇರ್ ಅನ್ನೋದನ್ನ ಇದರೊಳಗಡೆ ಆ್ಯಡ್ ಮಾಡೋದು. ಸುಮ್ಮನೆ ಸುಮ್ಮನೆ ಯಾವುದೂ ಶಾಂಪೂನ ಕಂಡುಹಿಡ್ದಿಲ್ಲ ಕಂಪ್ನಿ ದುಡ್ಡು ಮಾಡಬೇಕು ಅಂತ. ಜನಗಳಿಗೆ ಏನೇನು ಪ್ರಾಬ್ಲಮ್ ಇದೆ, ಮಾರ್ಕೆಟಲ್ಲಿ ಏನೇನು ಪ್ರಾಬ್ಲಮ್ ಇದೆ, ಅದನ್ನು ಸರ್ಚ್ ಮಾಡೋದಕ್ಕೆ ಅಂತಲೇ ಇಬ್ಬರು ವ್ಯಕ್ತಿಗಳಿದ್ದಾರೆ, ಓಕೆನಾ? ಅವ್ರು ಮಾರ್ಕೆಟ್ ಸರ್ಚ್ ಮಾಡ್ತಾಯಿರ್ತಾರೆ, ಜನಗಳಿಗೆ ಏನೇನು ಪ್ರಾಬ್ಲಮ್ ಆಗ್ತಾಯಿದೆ, ನೆಕ್ಸ್ಟ್ ಏನು ಬೇಕು ಇವರಿಗೆ, ಏನು ಕೊಡ್ಬೋದು ಅಂತ. ಇದಕ್ಕೆಲ್ಲ ಇದನ್ನು ನಾವು ಫಸ್ಟು ಬಳಸ್ತೀವಿ, ಆ್ಯಂಟಿ ಡ್ಯಾಂಡ್ರಫು ವಾಶ್ ಆಗುತ್ತೆ ಅನ್ಸುತ್ತೆ ತಲೆ. ಅದಾದಮೇಲೆ ಇದನ್ನು ಬಳಸ್ತೀವಿ ಕಂಪ್ಲೀಟ್ ಕೇರ್ನ. ಇದಾದಮೇಲೆ ನಾವು ಸಂಜೆ ಆಗ್ಬೋದು ಅಥವಾ ಒಣಗಿದ ಮೇಲೆ ನಾವು ಏನು ಮಾಡ್ತೀವಿ, ಒಂದು ಸ್ವಲ್ಪ ಬಿಸಿ ಮಾಡಿ ಚಾಂಪಿನ್ ಆಯಿಲ್ನ ಆಗುತ್ತೆ. ಇದು ಬಾಡಿಗೆಲ್ಲ ಹಾಕ್ಬಿಟ್ಟು ವಾಶ್ ಮಾಡ್ಬೋದು ನಾವು. ಇದು ಹಾಕೋದ್ರಿಂದ ನಾಲ್ಕು ಕೆಲಸ ಆಗುತ್ತೆ. ಏನೇನು, ಬಾಡಿ ಪೇಯ್ನ್ ಹೋಗುತ್ತೆ, ಸ್ಟ್ರೋಕ್ ಹೊಡೆದಿದ್ರೆ ಇಮ್ಮಿಡಿಯೇಟಾಗಿ ಬಿಸಿ ಮಾಡಿ ಅವ್ರಿಗೆ ಸ್ಟ್ರೋಕಿಂದ ಆಚೆ ತರ್ಬೋದು. ಇಂಥ ಒಂದು ಆಯಿಲ್ ಇದು ತಲೆ ಕೂದಲು ಉದುರ್ತರಿಗೆ ಇಮ್ಮಿಡಿಯೇಟಾಗಿ ಸ್ಟಾಪ್ ಮಾಡುತ್ತೆ. ಹೆಣ್ಮಕ್ಳಿಗೆಲ್ಲ ಜಾಸ್ತಿ ಇದೆ ಪ್ರಾಬ್ಲಮ್.
ಜೊತೆಗೆ ಅರ್ಧ ತಲೆನೋವು ಮತ್ತು ತಲೆ ಉದ್ದ ಕೂದಲು ಮಾಡೋದಕ್ಕೆ ಇದೊಂದು ಭೃಂಗರಾಜ. ಇದರೊಳಗೆ ಎಷ್ಟೋ ಖಾಲಿಯಾಗಿದೆ, ಆವಾಗಿಂದ ಬಳಸ್ತಾ ಇದ್ದೀವಿ. ಬಟ್ ನಾನು ಬಳಸ್ತಾ ಇವೆರಡರ ಜೊತೆಗೆ ಈ ಶ್ಯಾಂಪೂಳನ್ನ ಆ್ಯಡ್ ಮಾಡಿದ್ದೀವಿ. ಮೊದಲು ಶ್ಯಾಂಪೂಳನ್ನ ಒಂದೇ ಬಳಸ್ತಾಯಿದ್ದು. ಇದರಿಂದ ಇವೆರಡನ್ನು ತಲೆ ಕೂದಲು ನಾವು ಮಾಡೋದು. ಇದೊಂದೇ ಬಳಸಿದ್ರೆ ಏನಾಗುತ್ತೆ ಅಂತ ಕೇಳಿದ್ರೆ, ಇದು ಬಳಸ್ದೆ ತಲೆ ಕೂದಲು ಮುಂದಿನ ವಾರ, ಮುಂದಿನ 2 ದಿನದಲ್ಲಿ 15 ತೊಲಗೋವು ಉದುರುತ್ತಾನೆ. 15 ತಿಂಗಳಲ್ಲಿ ಬೀಳೋದನ್ನ ಇದು ಸ್ಟಾಪ್ ಮಾಡಿ ಉದ್ದ ಬೆಳೆಯೋಕ್ಕೆ ಅನುಕೂಲ ಮಾಡುತ್ತೆ. ಇದು ಇಮ್ಮಿಡಿಯೇಟಾಗಿ ಬಿದ್ದೋಗೋದನ್ನ ಸ್ಟಾಪ್ ಮಾಡಲ್ಲ. ಇದನ್ನು ಆ್ಯಡ್ ಮಾಡಿದ್ರೆ ಬಿದ್ದೋಗೋದನ್ನ ಸ್ಟಾಪ್ ಮಾಡ್ತಾ ಹೋಗುತ್ತೆ. ಅಂದರೆ ಸಡನ್ನಾಗಿ ನಾಳೆ ನಾಳೆ ಸ್ಟಾಪ್ ಮಾಡ್ತಾ ಹೋಗುತ್ತೆ. ಇವೆರಡನ್ನು ಪೇರಾಗಿ ಹಾಕೋದು, ಓಕೆನಾ? ಈ ಥರ ಒಂದು ಬಾಟಲ್ ಬರುತ್ತೆ ಆಚೆಗಡೆ. ಇದು ಇಷ್ಟನ್ನು ಬಳಸೋದ್ರಿಂದ ನಮ್ಮ ತಲೆ ಕೂದಲು ಉದುರೋಗ್ತಿರೋದನ್ನು ವಾಪಸ್ಸು ತಂದಿದ್ವಿ. 8 in 1 ಇದು ಬಳಸೋದ್ರಿಂದ ನಾವು ತಲೆ ಮಾಡಿಸಿ ಪೇಂಟ್ ಹೊಡಿಬಾರ್ದು ಯಾವುದೇ ಕೆಮಿಕಲ್ದು. ಕೆಮಿಕಲ್ಲೆಸ್ ಇರೋದನ್ನು ನಾವು ಶಾಂಪು ಏನಾದರೂ ಏನೋ ನೀವು ಮನೆಗೆ ಏನೋ ಮಾಡ್ಕೊಳ್ತೀರಲ್ಲ ಕೆಮಿಕಲ್ಲೆಸ್, ಅದು ಮಾಡ್ಕೊಳ್ಬೋದು. ಇಲ್ಲಾಂತ ನಮ್ಮದೇ ಕಂಪ್ನಿದು ಆನ್ ಆ್ಯಂಡ್ ಆನ್ ಅಂತ ಇದೆ, ಗೋರಂಟಿ ಅಂತ ಬಳಸ್ತಾರೆ ಮೊದಲು ಮನೆಯಲ್ಲಿ, ಅದು ಬಳಸ್ಕೊಬೋದು ನೀವು. ಇಲ್ಲ ಅಂತಂದ್ರೆ ನೀವು ಶಾಂಪು ಅಂತ ಇದೆ, 5 ಮಿನಿಟ್ಸಲ್ಲಿ ಕ್ಲಿಯರ್ ಆಗುತ್ತೆ. ಸೇಬುನಲ್ಲಿ ಮಾಡಿರೋದು ಒರಿಜಿನಲ್. ಯಾವ ಡಾಕ್ಟರ್ DBN 12 ಅಂತ ಇವರು ಎಕ್ಸ್ಪೆರಿಮೆಂಟ್ ಮಾಡಿ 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 ತಂದಿದ್ದಾರೆ. ಇವರು ಹೆಣ್ಮಕ್ಳಿಗೆ ಒಳ್ಳೆ ಗಟ್ಟಲೆ ಇರೋರಿಗೆಲ್ಲ ಕರೆಕ್ಟ್ ಡೇಟಿಗೆ ಮೀನ್ಸ್ ಆ ಥರ ಮಾಡಿದ್ದಾರೆ ಅಂತ ಒಳ್ಳೆ ಡಾಕ್ಟ್ರು, ಫೇಮಸ್ ಬರ್ತಾರೆ. 150 ಜನ ಕೆಳಗಡೆ ಅಂಡರ್ ವರ್ಕ್ ಮಾಡ್ತಾರೆ ಸೈಂಟಿಸ್ಟ್ಗಳು. 50 ವರ್ಷ ಎಕ್ಸ್ಪೀರಿಯನ್ಸ್ ಇಂಡಿಯಾದಲ್ಲಿ. ಇವ್ರು ಬಂದು KK Rajesh ಅಂತಂದ್ಬಿಟ್ಟು ಈಗ ಏನು ಪರ್ಸ್ನಲ್ ಕೇರ್ ಯೂಸ್ ಮಾಡ್ತಿದ್ರಲ್ಲ, ಇದಕ್ಕೆಲ್ಲವ್ರಿಗೂ ಸಂಶೋಧನೆ ಮಾಡಿ ಮಾಡಿ ತಂದರೆ ಇವ್ರಿಗೂ ಅವಾರ್ಡೆಲ್ಲ ಸಿಕ್ಕಿದೆ. ಇವರೆಲ್ಲ ಮಾರ್ಕೆಟೆಡ್ ತರ್ತಾರೆ, ಓಕೆನಾ? ಇದರಲ್ಲಿ ಏನು ವಿಶೇಷ ಅಂದರೆ ಆಯುರ್ವೇದಿಕ್ 5000 ವರ್ಷ ಇತಿಹಾಸ ಇರೋಂಥದ್ದು. ಅದರಲ್ಲಿ ಪ್ರೀಮಿಯಂ ಸರ್ಟಿಫಿಕೇಟು. ಎಷ್ಟೋ ಕಂಪ್ನಿಗಳು ಯಾವಕ್ಕೂ ಪ್ರೀಮಿಯಂ ಸರ್ಟಿಫಿಕೇಟ್ ಸಿಕ್ಕಿಲ್ಲ, ಇದಕ್ಕೆ ಪ್ರೀಮಿಯಂ ಸಿಕ್ಕಿದೆ. ಪ್ರೀಮಿಯಂ ಅಂದರೆ 1% ಕೆಮಿಕಲ್ ಇಲ್ಲದೆ ಇರೋದ್ರಿಂದ ಅದಕ್ಕೋಸ್ಕರ ನೋಡಿ ಹೆಣ್ಮಕ್ಳಿಗೆ ಅಂತಲೇ ಸೈಕ್ಲವ ಇದೆ, ಓಕೆನಾ? ಆಯುಷ್ವಾಸ್ ಅಂತ ಇದೆ, ಮಂತ್ಲಿ ಗಾರ್ಡು ರಕ್ತ ಶುದ್ಧಿ ಮಾಡೋದಕ್ಕಿದೆ, ಮಂತ್ಲಿ ಪೀರಿಯಡ್ಸ್ ಆದಾಗ ಹೊಟ್ಟೆ ನೋವು, ಬ್ಲಡ್ ವೈಟ್ ಜಾಸ್ತಿ ಹೋಗೋದಕ್ಕೆ ಕೊಟ್ಟಿದ್ದಾರೆ. ಜ್ವರ ಬಂದರೆ, ಕಾಫ್ನಲ್ಲಿ ಎಂಥದೇ ಕೆಮ್ಮಿರಲಿ ಇಮ್ಮಿಡಿಯೇಟಾಗಿ ಒಂದೇ ಸತಿಗೆ 3 ಬೆಲ್ಟೆ ಕುಡಿದ್ರೆ ನಿಂತೋಗುತ್ತೆ.
ಇದನ್ನೆಲ್ಲ ನಾವು ಬಳಸ್ತಾಯಿದ್ದೀವಿ. ಲಿವ್ಗೇನ್ ಅಂತ ಇದೆ. ಲಿವಗೇನ ನಮಗೆ ಆಚೆಕಡೆ ಫುಡ್ ಊಟ ಮಾಡ್ತೀವಿ ಹೋಟ್ಲಲ್ಲಿ, ಆ ಟೈಮಲ್ಲಿ ನಮ್ಗೆ ಹೊಟ್ಟೆ ಜೀರ್ಣ ಆಗಲ್ಲ, ಇಷ್ಟೇ ಮಾತ್ರ ನುಂಗಿದ್ರು ವಾಸಿ ಆಗಲ್ಲ ಅಂದರೆ ಇದೊಂದು ಟ್ಯಾಬ್ಲೆಟ್ನ ನಾವು ಹಾಕ್ಕೊಂಡ್ರೆ ಬಾಡಿನಲ್ಲಿರೋಂಥ ಕೊಲೆಸ್ಟ್ರಾಲ್ ಇದಾನಂತ ಏನಾದ್ರೂ ಮೈಕೈ ನೋವು, ಕೆಲಸ ಮಾಡಿ ತುಂಬ ವೆಯ್ಟಾಗಿ ಹಾಗೆ ಥರ ಹ್ಯೂಮನ್ +3 ಅಂತ ಗ್ಯಾಸ್ಟ್ರಿಕ್ ಇದ್ದರೆ ಇದನ್ನೆಲ್ಲ ನಾವು ಫುಲ್ ಬಾಟ್ಲು ಎಲ್ಲ ಅರ್ಧ ಆಗಿದೆ ನೋಡಿ, ಎಲ್ಲ ಖಾಲಿ ಖಾಲಿ. ಓಪನ್ ಮಾಡಿದ್ರೆ ನಿಮಗೆ ಆಗುತ್ತೆ. ಒಂದು ಸೆಕೆಂಡು ನೋಡಿ, ಎಲ್ಲ ಓಪನ್ ಮಾಡಿ ಬಳಸ್ತಾ ಇರೋಂಥದ್ದು. ಏಕೆಂತಂದರೆ ನಾವು ಬೇರೆ ಹೇಳೋಕ್ಕಿಂತ ಮುಂಚೆ ನಾವು ಏನಾಗಿದ್ದೀವಿ, ನಾವು ಬಳಸ್ತಾ ಇದ್ದೀವಿ, ನಮಗೇನೂ ಆಗಿಲ್ಲ, ಅದನ್ನೆಲ್ಲ ತೋರಿಸ್ಬೋದು. ಇದನ್ನು ನಾವು 3 ವರ್ಷಗಟ್ಟಲೆ ನಾವು ಇಟ್ಕೋಬೋದು. ಇವತ್ತೇ ನುಂಗ್ಬಿಟ್ಟು ಇವತ್ತೇ ಖಾಲಿ ಮಾಡಬೇಕು, ಮುಂದಿನ ತಿಂಗಳಿಗೆ ಏನಿಲ್ಲ. ಇದಕ್ಕೆಲ್ಲ ಬಂದು 3 ವರ್ಷ ಎಕ್ಸ್ಪೈರಿ ಡೇಟ್ ಇರುತ್ತೆ. ಯಾಕಂದರೆ ಎಕ್ಸ್ಪೈರಿ ಡೇಟು ಎರಡನ್ನೂ ಇದರಲ್ಲೇ ಕೊಟ್ಟಿರ್ತಾರೆ. 2025 ಮ್ಯಾನುಫ್ಯಾಕ್ಚರ್ ಡೇಟು 2028ರವರೆಗೂ ಇದೆ. ಇದೇ ಥರ ಎಲ್ಲ ಡೇಟ್ಗಳನ್ನು ಇದರ ಮೇಲೆ ಮೆನ್ಷನ್ ಮಾಡಿರ್ತಾರೆ. ಹೊಸ ಹೊಸ ಪ್ರಾಡಕ್ಟ್ ಬರುತ್ತೆ. ಬೇರೆ ಕಂಪ್ನಿಲಾದರೆ ಏನಾಗುತ್ತೆ ಅಂತಂದರೆ ಆಲ್ರೆಡಿ ವರ್ಷ ಒಂದೂವರೆ ವರ್ಷ ಎಕ್ಸ್ಪೈರಿ ಆಗಿರುತ್ತೆ, ತಗೊಂಡೋದಾಗ 6 ತಿಂಗಳು 3 ತಿಂಗಳಲ್ಲಿ ಖಾಲಿ ಮಾಡಬೇಕು. ನಮ್ದು ಯಾವುದನ್ನು ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಸ್ಟಾಕ್ ಇರೋದಿಲ್ಲ, ಇಮ್ಮಿಡಿಯೇಟಾಗಿ ಬರ್ತಾ ಇರುತ್ತೆ, ಇಮ್ಮಿಡಿಯೇಟಾಗಿ ಖಾಲಿ ಆಗ್ತಾ ಇರುತ್ತೆ, ಯೂಸ್ ಮಾಡ್ಬೋದು. ಓಕೆನಾ? ಮತ್ತು ಭೃಂಗರಾಜ ಇರ್ಬೋದು, ಸ್ಟಾಮಿನಾ ಬಿಲ್ಡ್ ಮಾಡೋಕ್ಕೆ ಏನೇನು ಪ್ರಾಡಕ್ಟ್ ಇದೆ ಇದ್ರ, ಓಕೆನಾ? ವೈಟ್ ಡ್ರೆಸ್ ಇರ್ಬೋದು, ಕಣ್ಣಿಂದು, ಹೃದಯದು, ಹಾರ್ಟ್ ಪ್ರಾಬ್ಲಮ್ಮು, ಓಕೆ, ಥೈರಾಯ್ಡ್ ಇರ್ಬೋದು, ಮಂಡಿ ನೋವು, ಕ್ಯಾಲ್ಸಿಯಂ ಕಡಿಮೆ ಆಗುತ್ತೆ, ತುಂಬ ದಪ್ಪ ಇರ್ತಾರೆ, ತುಂಬ ವೆಯ್ಟ್ ಇರ್ತಾರೆ ಅವರಿಗೆ, ಈ ಥರದ್ದು ಹೆಣ್ಮಕ್ಳಿಗೆ ಪ್ಯಾಡು. ಓಕೆನಾ? 100 ml ನೀರಿದ್ರೂ ಸೆಟ್ ಮಾಡುತ್ತೆ, ಒಂದು ಡ್ರಾಪ್ ನೀರು ಆಚೆ ಬರೋದಿಲ್ಲ. ಅದೇ ಥರ ರಿಂಕಲ್ಸ್ ಫ್ರೀ ಇರೋ ಹೆಣ್ಮಕ್ಳಿಗೆ ಇದನ್ನೆಲ್ಲ ನೋಡ್ತಾ ಹೋಗ್ಬೋದು. 95 ಅಂತ ಇದನ್ನು ಡೈಲಿ ಒಂದು ಸ್ಯಾಶೆಟನ್ನು ಕಟ್ ಮಾಡ್ಕೊಂಡು ಕುಡಿಯೋದ್ರಿಂದ ನಾವು ಬೆಳಗಿಂದ ಸಾಯಂಕಾಲ ತನಕ ನಿಂತ್ಕೊಂಡು ಕೆಲಸ ಮಾಡ್ಬೋದು, ಸುಸ್ತಾಗೋದಿಲ್ಲ. ಇದನ್ನು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಖಾಲಿ ಸ್ಟಮಕಲ್ಲಿ ಕುಡಿಯೋದ್ರಿಂದ ನಾವು ಕಾಲು ಲೀಟ್ರ್ ನೀರು ಜೊತೆಲಿ ನಮಗೆ ವಾಸಿ ಆಗ್ತಾ ಹೋಗುತ್ತೆ. ಇಂಥ ಎಲ್ಲ ಪ್ರಾಡಕ್ಟ್ಗಳಿದೆ. ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರ್ ಇದೆ, ಕಿರಣ್ ಕುಮಾರ್ ಅಂತ, ಎಂಐ ಲೈಫ್ ಸ್ಟೈಲಲ್ಲಿ 9538363256. ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಹೆಚ್ಚಿನ ಮಾಹಿತಿನ ನಿಮಗೆ ಕೊಡ್ತೀನಿ. ಎಲ್ಲರಿಗೂ ಏರ್ ಗ್ರೋತಿನ ಬಗ್ಗೆ ಮಾಹಿತಿ ಹೆಚ್ಚಿಗೆ ಕೊಡ್ತಾಯಿದ್ದೀನಿ. ಬೇರೆದ್ರ ಬಗ್ಗೆ ನಾನು ಒಂದು ಸ್ವಲ್ಪ ಕ್ಲೂ ಕೊಟ್ಟಿದ್ದೀನಿ. ಯಾರಿಗಾರ ಬೇಕಾದರೆ ನೀವು ಸಜೆಷನ್ ಮಾಡಿ, ಫೋನ್ ಮಾಡಿ, ನಿಮಗೆ ನಾನು ಹೆಚ್ಚಿನ ಮಾಹಿತಿ ತಿಳಿಸ್ತೀನಿ. ನಮಗೆ ಇಲ್ಲಿ ಆಯುರ್ವೇದಿಕಲ್ಲಿ ಡಾಕ್ಟ್ರು ಸಹ ಇದ್ದಾರೆ. ಇದಕ್ಕೆ ಜಾಸ್ತಿ ಪ್ರಾಬ್ಲಮ್ ಆದವರಿಗೆ, ಹೆಣ್ಮಕ್ಳಿಗೆ PCOD, P.